ನಿಮ್ಮೆಲ್ರಿಗೂ ನಾನು ಮನವಿ, ಕಣದಿಂದನೇ ಓಡಿಸ್ಬೇಕು, ರಾಜಕಾರಣದಿಂದನೇ ಓಡಿಸ್ಬೇಕು. ಇವರೆಲ್ಲ ರಾಜಕಾರಣಕ್ಕೆ ರಾಜಕಾರಣಕ್ಕೆ ಅತ್ಯಂತ ಕೆಟ್ಟ ಹೆಸರು ತಂದ್ಕೊಟ್ಟವರು. ಈ ವಿಷಯದಲ್ಲಿ ನಾನು ಕುಮಾರಣ್ಣನೂ ನಾನು ಅಬ್ಜೆಕ್ಟ್ ಮಾಡ್ತೀನಿ. ಆ ಆ ಮಹಾನುಭಾವನ ಅದ್ ಹೆಂಗ ಹತ್ರ ಬಿಟ್ಕೊಂಡಿದ್ರಿ ಕುಮಾರಣ್ಣ, ಆ ಅವನ ಆ ಪುಣ್ಯಾತ್ಮನ ಯಾಕಾದ್ರೂ ಬಿಟ್ಕೊಂಡಿದ್ರಿ ಅನ್ನೋದು ಬಹುಶಃ ನಿಮ್ಗೂ ಪಶ್ಚಾತ್ತಾಪ ಆಗ್ತಿದೆ ಅನ್ಕೋತೀನಿ. ಸೊ ಅಂತ ಮನುಷ್ಯರನ್ನ ರಾಜಕಾರಣದಿಂದ ದೂರ ಇಡೋ ಕಾರಣಕ್ಕೆ ಅಂತಾನೆ ಒಂದಷ್ಟು ಸಭ್ಯ ಸಮಾಜ ಬರಬೇಕಾಗಿದೆ. ಈ ವಿಚಾರದಲ್ಲಿ ನೀವೀಗಾಗಲೇ ಮದ್ದೂರಿಂದ ಒಬ್ಬ ವ್ಯಕ್ತಿ, ನಮ್ಮದೇ ಜಿಲ್ಲೆಯ ಒಬ್ಬ ರಾಜಕಾರಣದ ನಾಯಕರಿಗೆ, ಜನತಾ ಪಕ್ಷದ ನಮ್ಮ ರವೀಂದ್ರ ಶ್ರೀಕಂಠನವ್ರ ಬಗ್ಗೆ ಉಪಯೋಗಿಸಿರುವಂತಹ ಪದಗಳನ್ನ ನೋಡಿದ್ರೆ ಬಹುಶಃ ನೀನು ಎಂಥ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೊಂಡ್ಬಂದು ಟಿಕೆಟ್ ಕೊಟ್ಕೊಂಡು ಗೆಲ್ಲಿಸ್ಕೊಂಡು ಏನ್ ಸಾಧಿಸ ಕೊಟ್ಟಿದ್ದೀರಾ ಅನ್ನೋದನ್ನ ನೀವು ಯೋಚನೆ ಮಾಡಿದ್ರೆ ನಮ್ಮ ಜಿಲ್ಲೆನ ಹೆಂಗೆ ಹಾಳು ಮಾಡ್ತೀರಿ ಅನ್ನೋದು ಗೊತ್ತಾಗುತ್ತೆ. ಆ ಕಾರಣಕ್ಕೋಸ್ಕರ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಚಲುವರಾಯಸ್ವಾಮಿಯನ್ನ ತೊಲಗಿಸ್ಬೇಕು ಅನ್ನೋದಾದ್ರೆ ಈ ಚುನಾವಣೆಯಲ್ಲಿ ಈ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.